ನಮಸ್ಕಾರ ವೀಕ್ಷಕರೇ, ಸ್ವಾಗತ ಸುಸ್ವಾಗತ. ಓಂ ಗುರುಭ್ಯೋ ನಮಃ. ನಿಮಗೆಲ್ಲ ಮತ್ತೊಂದು ಸಲ ಪ್ರಿಯ ವೀಕ್ಷಕರೇ ಸ್ವಾಗತ. ನಾನಿವತ್ತು ನಿಮಗೆ ಮೀನರಾಶಿಯ ಮಾಸ ಭವಿಷ್ಯ ಮೇ ಎರಡ್ ಸಾವಿರದ ಹತ್ತೊಂಬತ್ತರದು ಭವಿಷ್ಯವಾಣಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಾಸದಲ್ಲಿ ಒಟ್ಟು ಐದು ಗ್ರಹಗಳ ರಾಶಿ ಪರಿವರ್ತನೆ ಇದೆ. ಗ್ರಹ ಸಂಚಾರ ಮತ್ತು ನಕ್ಷತ್ರದಿಂದ ನಿಮಗೇನೇನು ಶುಭ ಫಲಗಳು ಮತ್ತು ಹಾಗೂ ಅಶುಭ ಫಲಗಳು ಸಿಗುತ್ತದೆ ಎಂಬುದನ್ನ ನಾನೀಗ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಮಂಗಳ ಗ್ರಹನು ಏಳು ಐದು ಎರಡ್ ಸಾವಿರದ ಹತ್ತೊಂಬತ್ತರಂದು ರಾಶಿ ಪರಿವರ್ತನೆ, ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ನಿಮ್ಮ ಜಮೀನು, ಆಸ್ತಿ ಈ ವಿಚಾರದಲ್ಲಿ ಸಮಸ್ಯೆಗಳು ಮತ್ತೆ ನಿಮ್ಮ ತಾಯಿಗೆ ಕಷ್ಟಗಳು ಆಗುವಂತಹ ಚಾನ್ಸಸ್ ಇದೆ. ಯಾರ್ಯಾರು ಪೊಲೀಸ್, ಪ್ಯಾರಾಮಿಲಿಟರಿ ಫೋರ್ಸ್, ಮಿಲಿಟರಿ ಮತ್ತೆ ಅಗ್ನಿಶಾಮಕ ದಳ, ಫೈರ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾ ಇರುವಂತವ್ರು, ಸೆಕ್ಯೂರಿಟಿ ಡಿಪಾರ್ಟ್ಮೆಂಟ್ಗಳಲ್ಲಿ ಕೆಲಸ ಮಾಡ್ತಾ ಇರುವಂತವ್ರಿಗೆಲ್ಲ ಸ್ವಲ್ಪ ಹೈಯರ್ ಅಥಾರಿಟೀಸ್ ಇಂದ ಕಿರುಕುಳಗಳು, ತೊಂದರೆಗಳು ಈ ತಿಂಗಳಲ್ಲಿ ಅನ್ವೇ ಅನುಭವಿಸ್ಬೇಕಾಗುವಂತ ಪರಿಸ್ಥಿತಿಗಳು ಬರುತ್ತೆ. ಈ ತಿಂಗಳಲ್ಲಿ ನಿಮಗೆ ಆರೋಗ್ಯ ಸುಧಾ ಸುಧಾರಣೆ ಆಗುವಂಥದ್ದು. ಈ ತಿಂಗಳಲ್ಲಿ ನಿಮಗೆ ಮಿಶ್ರ ಫಲ, ಕೆಲವೊಂದು ಸ್ವಲ್ಪ ದುಃಖ ಮತ್ತೆ ಕೆಲವು ಸುಖ ಫಲಗಳು ಇದೆ. ನಿಮಗೆ ಸುಖ ಮತ್ತು ಪುತ್ರ ಮತ್ತು ಮಿತ್ರರಿಂದ ಧನಲಾಭ. ನಿಮ್ಮ ರಾಜಕೀಯ ವ್ಯಕ್ತಿಗಳಾಗಿದ್ದರೆ ನಿಮಗೆ ಮಾನ, ಪ್ರತಿಷ್ಠೆ, ಪ್ರತಿಷ್ಠತೆ ಅನ್ನೋದು ಹೆಚ್ಚಾಗುವಂಥದ್ದು. ಯಾರ್ಯಾರು ಚಿನ್ನದ ವ್ಯಾಪಾರಿಗಳಿದ್ದೀರಿ ಅವ್ರಿಗೆ ನಷ್ಟ, ಅದು ನಿಮ್ಮಲ್ಲಿರುವಂತಹ ಚಿನ್ನ ಒಂದು ಚಿನ್ನದಿಂದ ನಷ್ಟ, ಏನೋ ಒಂದು ನಷ್ಟ ಆಗುವಂಥದ್ದು. ಯಾಕೆಂದ್ರೆ ಬೃಹಸ್ಪತಿ ರಾಶ್ಯಾಧಿಪತಿ ಬೃಹಸ್ಪತಿಯು ಭಾಗ್ಯಸ್ಥಾನದಲ್ಲಿದ್ದು ನಿಮಗೆ ಭಾಗ್ಯ ಕೊಡಕ್ಕೆ ಬೃಹಸ್ಪತಿ ಕೈಲಿ ಆಗಲ್ಲ. ಯಾಕೆಂದ್ರೆ ದಶಮ ಭಾವದಲ್ಲಿ ಪಾಪಗ್ರಹಗಳಿರೋದ್ರಿಂದ ನಿಮಗೆ ಶುಭ ಫಲಗಳು ಸಿಗಲ್ಲ. ಅದಕ್ಕೆ ಅನಾವಶ್ಯಕ ಸಂಚಾರ, ಜಾಸ್ತಿ ಈಗ ಟ್ರಾವೆಲ್ ಮಾಡಕ್ ಹೋಗ್ಬೇಡಿ. ಟ್ರಾವೆಲ್ ಮಾಡೋದ್ರಿಂದ ಶುಭ ಫಲಗಳು ಸಿಗಲ್ಲ. ಯಾರ್ಯಾರು ಟ್ರಾವೆಲಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀರಿ, ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡುವಂಥವ್ರು ಅಥವಾ ಟ್ರಾವೆಲಿಂಗ್ ಟ್ರಾವೆಲ್ಸ್ಗಳಲ್ಲಿ ಕೆಲಸ ಮಾಡುವಂಥವ್ರಿಗೆ ಅಷ್ಟು ಶುಭ ಫಲಗಳು ಸಿಗಲ್ಲ. ಶುಕ್ರದೇವನು ಹತ್ತು ಐದು ಎರಡ್ ಸಾವಿರದ ಹತ್ತೊಂಬತ್ತರಂದು ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಸ್ತ್ರೀಯರಿಂದ ಆದಾಯ, ನೀವು ಮಾತಾಡುವಂತಹ ಮಾತು ಪ್ರಭಾವವಂತವಾಗಿ ಇರುತ್ತೆ, ಆಕರ್ಷಣೆಯಾಗಿ ಇರುತ್ತೆ. ಯಾರ್ಯಾರು ಫ್ಯಾಷನ್ ಇಂಡಸ್ಟ್ರಿಗಳಲ್ಲಿ, ಗಾರ್ಮೆಂಟ್ಸ್ಗಳಲ್ಲಿ, ಸಿನಿಮಾಗಳಲ್ಲಿ ಕೆಲಸ ಮಾಡುವಂಥವ್ರಿಗೆಲ್ಲ ಒಳ್ಳೆ ಧನಲಾಭ.
ಧಾರಾವಾಹಿಗಳಲ್ಲಿ ಮಾಡುವಂಥವ್ರು, ಫೋಟೋಗ್ರಾಫರ್ಸು, ಸಿನಿಮಾ ಆ್ಯಕ್ಟರ್ಸ್ಗಳಿಗೆಲ್ಲ ಒಳ್ಳೆ ಲಾಭ ಅನ್ನೋದಿದೆ. ನೀವು ಈ ತಿಂಗಳಲ್ಲಿ ಒಳ್ಳೆ ನವೀನ ವಸ್ತ್ರ ಧಾರಣೆ ಮಾಡುವಂಥದ್ದು, ಅಂದ್ರೆ ಹೊಸ ಬಟ್ಟೆಗಳನ್ನು ಹಾಕೊಳ್ಳೋದ್ರಿಂದ ಶುಭ ಫಲಗಳು ಸಿಗುತ್ತೆ. ಸ್ತ್ರೀ ಸುಖ ಉತ್ತಮವಾಗಿರುತ್ತದೆ. ನಿಮಗೆ ಮಾನ ಮತ್ತು ಸಮ್ಮಾನ ಸನ್ಮಾನಗಳು ವೃದ್ಧಿಯಾಗುವಂಥದ್ದು. ನಿಮ್ಮ ಮುಖದಲ್ಲಿ ಕಳೆ ಬರುವಂಥದ್ದು. ನಿಮಗೆ ಸೌಂದರ್ಯದ ಕಡೆ ಸ್ವಲ್ಪ ಗಮನವನ್ನ ಈ ತಿಂಗಳು ನೀವು ಜಾಸ್ತಿ ಹರಿಸುವಂತಹ ಸಾಧ್ಯತೆಗಳುಂಟು. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಬಟನ್ ಒತ್ತಿ, ನೋಟಿಫಿಕೇಶನ್ ಬೆಲ್ ಒತ್ತಿ. ನಾನು ಮುಂದೆ ಹಾಕುವಂತಹ ಜ್ಯೋತಿಷ್ಯ ವಿಚಾರಗಳು ನಿಮಗೆ ಬೇಗ ಬಂದು ತಲುಪುತ್ತೆ. ಸರ್ವಜನೋ ಸುಖಿನೋ ಭವಂತು. ಎಲ್ಲರೂ ಸಹ ಗ್ರಹ ಮತ್ತೆ ನಕ್ಷತ್ರಗಳ ಆಧಾರದ ಮೇಲೆ ನಾನು ನಿಮಗೆಲ್ಲ ತಿಳಿಸಿದ್ದೀನಿ. ನಿಮ್ಮದೇ ಜಾತಕ ನೋಡಬೇಕು ಅಂದ್ರೆ ನಿಮ್ಮ ಹೆಸರು, ಜನ್ಮ ತಾರೀಕು, ಜನ್ಮ ಸಮಯ ಮತ್ತೆ ಜನ್ಮ ಸ್ಥಳವನ್ನ ಕಮೆಂಟ್ ಮಾಡಿ, ನಾನು ಅದಕ್ಕೆ ಉತ್ತರಿಸ್ತೀನಿ. ನೀವೆಲ್ಲಾದ್ರೂ ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತೆ ವಾಟ್ಸಪ್ ಗ್ರೂಪ್ಗಳಲ್ಲಿದ್ರೆ ಅಲ್ಲೆಲ್ಲ ಇದು ಜ್ಯೋತಿಷ್ಯ ವಿಚಾರ ಶೇರ್ ಮಾಡಿ.